ಹಾಯ್ ಎಲ್ರಿಗೂ, welcome back to Jyothikashashikannadavlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಒಂದು ರೆಸಿಪಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಏನು ರೆಸಿಪಿ ಅಂತ ಅಂದರೆ ಸೋಯಾಯಿಂದ ಮಾಡುವಂಥ BIRIYANI. ಸೊ ಈ BIRIYANI ನನ್ನ ಮಗಳಿಗೆ ತುಂಬ ಇಷ್ಟ, ಹಾಗಾಗಿ ಮಾಡಿದ್ದೆ. ಸೊ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ, ಎಲ್ಲೂ ಮಧ್ಯೆ ಸ್ಕಿಪ್ ಮಾಡಬೇಡಿ. ಸೊ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ, ಮೊದಲು ಸೋಯಾ ತೊಗೋಬೇಕು. ಸೊ ಸೋಯಾ ಆದಮೇಲೆ ಸ್ವಲ್ಪ ಶುಂಠಿ, ಹಾಗೆಯೇ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೌಡ್ರಸ್ ಕೂಡ ಬೇಕಾಗತ್ತೆ. ಸೊ ಏನೇನು ಪೌಡ್ರಸ್ ಬೇಕು ಅಂತ ಅಂದರೆ ಕಲ್ಲುಪ್ಪು ಬೇಕು, ಹಾಗೆಯೇ ಅಚ್ಚ ಖಾರದ ಪುಡಿ, ಮತ್ತು ಸ್ವಲ್ಪ ಧನಿಯಾ ಪೌಡ್ರು, ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪೌಡ್ರು, ಸೊ ಅರಶಿನ ಮತ್ತು ಸ್ವಲ್ಪ BIRIYANI ಮಸಾಲ, ಹಾಗೆಯೇ ಅಡುಗೆ ಎಣ್ಣೆ ಕೂಡ ಬೇಕಾಗುತ್ತೆ. ಈ BIRIYANIನ ತುಂಬ ಸುಲಭವಾಗಿ ಮಾಡ್ಬೋದು, ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಕಮ್ಮಿ ಇದೆ. ನಾನಿಲ್ಲಿ ಜೀರಾ ರೈಸ್ ತೊಗೊಂಡಿದ್ದೀನಿ. ಸೊ ನೀವು ಯಾವ್ದು ಅಕ್ಕಿ ಬೇಕಾದರೂ ತೊಗೋಬೋದು. ಹಾಗೆಯೇ ನಾನು ಅಳತೆ ಮಾಡಿ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಸೊ 3 ಲೋಟಕ್ಕೆ 6 ಲೋಟ ನೀರು ಹಾಕಿದ್ರೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ನೀವು ಕೂಡ ಅಳತೆ ಮಾಡಿ ತೊಗೊಳ್ಳಿ. ಸೊ ಇವಾಗ ಗರಂ ಮಸಾಲ ನೋಡೋಣ. ಅಂದರೆ ನಾನು ಒಗ್ಗರಣೆಗೆ ಹಾಕ್ತೀನಿ, ರುಬ್ಬೋದಕ್ಕೆ ಹಾಕೋದಿಲ್ಲ. ಸೊ ಒಗ್ಗರಣೆಗೆ ಸ್ವಲ್ಪ ಕಾಳುಮೆಣಸು, ಪಲಾವ್ ಎಲೆ, ಹಾಗೆಯೇ ಲವಂಗ, ಚಕ್ಕೆ ಮತ್ತು ಏಲಕ್ಕಿನ ತೊಗೊಂಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕು ನೆಕ್ಸ್ಟು ಅಂತ ಅಂದರೆ, ಮೊದಲು ನಾವು ಸೋಯಾನ ಒಂದು ಪಾತ್ರೆಯಲ್ಲಿ ತೊಗೊಂಡು ಬಿಸಿ ನೀರನ್ನ ಹಾಕಬೇಕು. ಬಿಸಿ ನೀರು ಹಾಕಿದಾಗ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ, ಹಾಗೆಯೇ ಮ್ಯಾರಿನೇಟ್ ಮಾಡಿ ಇಟ್ಟಾಗ ಟೇಸ್ಟಾಗೂ ಬರುತ್ತೆ. ಬಿಸಿನೀರು ಹಾಕಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಸೈಡಲ್ಲಿ ಎತ್ತಿಡಿ. ಸೊ ಇವಾಗ ನೆಕ್ಸ್ಟು ಅಕ್ಕಿ ತೊಗೊಳ್ಳೋಣ. ಅಕ್ಕಿ ತೊಗೊಂಡು ಕ್ಲೀನಾಗಿ ಒಂದು ಸರಿ ವಾಶ್ ಮಾಡ್ಕೋಬೇಕು ಅಕ್ಕಿನ. ಒಂದು ಸರಿ ಅಥವಾ 2 ಸರಿ ವಾಶ್ ಮಾಡಿ ಅಕ್ಕಿನ ಒಂದು 10 ನಿಮಿಷನೋ 5 ನಿಮಿಷನೋ, ಅಂದರೆ ನಾವು ಒಗ್ಗರಣೆ ಮಾಡ್ಕೊಳ್ಳೋವರೆಗೂ ಅಕ್ಕಿನ ನೆನೆ ಹಾಕ್ಕೋಬೇಕು. ಸೊ ಅಕ್ಕಿನ ತೊಳಿತಾ ಇದ್ದೀನಿ. ಅಕ್ಕಿ ತೊಳೆದು ನೆನೆ ಹಾಕಿರ್ತೀನಿ. ಯಾರು ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಒಂದು ಚಿಕ್ಕ ಜಾರ್ ತೊಗೊಳ್ಳಿ, ಅದರಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಹಾಕಿ. ನಾನು ಒಂದು ಈರುಳ್ಳಿ ಹಾಕಿದ್ದೀನಿ. ಸೊ ಒಂದು ಈರುಳ್ಳಿ ಆದಮೇಲೆ ಒಂದು ಸ್ವಲ್ಪ ಶುಂಠಿ ಹಾಕಿ, ಶುಂಠಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕು. ನೆಕ್ಸ್ಟ್ ಬಂದು ಕೊತ್ತಂಬರಿ ಸೊಪ್ಪು. ಸೊ ಪುದೀನ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನು ಪುದೀನ ಸೊಪ್ಪನ್ನ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದರೆ ಪುದೀನ ಸೊಪ್ಪು ಕೂಡ ಹಾಕ್ಬೋದು. ನುಣ್ಣಗೆ ಪೇಸ್ಟ್ ಮಾಡಿ ತೆಗಿಬೇಕು. ಸೊ ಪೇಸ್ಟ್ ಆಗಿದೆ. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು, ಒಂದು ಸ್ವಲ್ಪ ಬೆಣ್ಣೆನೂ ಹಾಕಬೇಕು. ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಎರಡೂ ಯೂಸ್ ಮಾಡ್ತೀನಿ, ಹಾಗಾಗಿ ಬೆಣ್ಣೆ ಕೂಡ ಹಾಕಿದ್ದೀನಿ. ಇವಾಗ ನಾನು ಏನು ಗರಂ ಮಸಾಲ ತೊಗೊಂಡಿದ್ನೋ ಆ ಎಲ್ಲ ಗರಂ ಮಸಾಲ ಕೂಡ ಒಗ್ಗರಣೆಗೆ ಹಾಕ್ತೀನಿ. ಸೊ ತುಂಬ ಅದು ಸಿಯೋ ಥರ ಮಾಡಬಾರ್ದು, ಒಂದು 1 ನಿಮಿಷ ಅಥವಾ 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈಗ ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಒಂದು 3 ಈರುಳ್ಳಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಜಾಸ್ತಿ ಹಾಕಬೇಕು, ರುಬ್ಬೋದಕ್ಕೆ 1 ಅಥವಾ 2 ಹಾಕಿದ್ರೆ ಸಾಕಾಗುತ್ತೆ. ಸೊ ಇವಾಗ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಸೋಯಾ ಇವಾಗ ನೆಂದಿದೆ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪೌಡ್ರು, ಹಾಗೆಯೇ ಗರಂ ಮಸಾಲ ಮತ್ತು ಒಂಚೂರು ಧನಿಯಾ ಪೌಡ್ರು, ಸ್ವಲ್ಪ ನಿಂಬೆಹಣ್ಣು ಹಿಂಡಿ ಅದನ್ನ ಮ್ಯಾರಿನೇಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಸೊ ಅಷ್ಟರಲ್ಲಿ ಈರುಳ್ಳಿ ಬೆಂದೋಗುತ್ತೆ.
ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಕೂಡ ಮಾಡಿ. ಸೊ ನಾನು ಬಟಾಣಿ ಕೂಡ ತೊಗೊಂಡಿದ್ದೀನಿ ಇಲ್ಲಿ. ಇದು ಬಟಾಣಿ ಆಪ್ಷನಲ್ಲು, ನೀವು ಅವರೆಕಾಳಾದರೂ ತೊಗೋಬೋದು ಅಥವಾ ಬಟಾಣಿನಾದರೂ ತೊಗೋಬೋದು, ಆಪ್ಷನಲ್ಲು. ನೋಡಿ, ಈರುಳ್ಳಿ ಬೆಂದೋಗಿದೆ, ಸ್ವಲ್ಪ ಕೆಂಪಾಗಿದೆ, ಸಾಕು. ಇವಾಗ ಏನಪ್ಪ ಅಂದರೆ ಈಗ ಏನು ರುಬ್ಬಿಟ್ಕೊಂಡಿರ್ತೀವಲ್ವ, ಸೊ ಆ ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಹುರಿಬೇಕು. ಅಂದರೆ ಆ ಮಸಾಲೆ ಎಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಹುರಿದಾದ್ಮೇಲೆ ನೆಕ್ಸ್ಟು ನಾವು ಮ್ಯಾರಿನೇಟ್ ಮಾಡಿ ಇಟ್ಟಿರೋ ಅಂಥ ಸೋಯಾ ಚಂಕ್ಸ್ನ ಅದರೊಳಗಡೆ ಹಾಕಬೇಕು. ಹಾಕಿ ಅದು ಕೂಡ ಒಂದು ನಿಮಿಷ ಬೇಯಿಸ್ಕೋಬೇಕು. ಸೊ ಬಟಾಣಿ ಇತ್ತಲ್ಲ, ಬಟಾಣಿ ಕೂಡ ಇವಾಗಲೇ ಆ್ಯಡ್ ಮಾಡ್ಕೊಳ್ತೀನಿ. ಬಟಾಣಿ ಹಾಕಿದ ಮೇಲೆ ಸೋಯಾ ಮತ್ತು ಬಟಾಣಿ ಎರಡು ಮಸಾಲೆ ಮಿಕ್ಸ್ ಆಗೋವರೆಗೂ ಸ್ವಲ್ಪ ಕೈಯಾಡಿಸ್ತಾ ಇರಬೇಕು. ಸೊ ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ಸೊ ಈಗ ಪೌಡ್ರಸ್ ಎಲ್ಲ ಹಾಕೋಣ. ಸೊ ಅರ್ಶಿನದ ಪುಡಿ, ಹಾಗೆಯೇ BIRIYANI ಮಸಾಲ, ಸೊ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ. ಈಗ ನೆಕ್ಸ್ಟು ಬಂದು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ನಮ್ಮದು ಸ್ವಲ್ಪ ಖಾರ ಜಾಸ್ತಿ, ಹಾಗಾಗಿ ನಾನು ಕಮ್ಮಿನೇ ಹಾಕ್ತೀನಿ. ನಿಮ್ಮ ಖಾರಕ್ಕೆ ತಕ್ಕಾಗೆ ನೀವು ಆ್ಯಡ್ ಮಾಡ್ಕೋಬೋದು. ಕಲ್ಲುಪ್ಪು ಕೂಡ ಹಾಕಿದ್ದೀನಿ. ಇವಾಗ ಒಂದು 2 ನಿಮಿಷ ಅಥವಾ 3 ನಿಮಿಷ ಇದನ್ನು ಕ್ಲೀನಾಗಿ ಹುರ್ಕೋಬೇಕು. ಸೊ ಇವಾಗ 1 ಕಪ್ಪು ಮೊಸರು ಹಾಕ್ತಾಯಿದ್ದೀನಿ. ಸೊ ಮೊಸರು ಕೂಡ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು ಮೊಸರನ್ನ. ನಾನು ಆ್ಯಡ್ ಮಾಡ್ಕೊಳ್ತೀನಿ ಮೊಸರು. ಸೊ ಮೊಸರು ಹಾಕಿ ಒಂದು 2 ನಿಮಿಷ ಆದಮೇಲೆ ನೀರು ಹಾಕಬೇಕು. ನಾನು ಯಾವಾಗಲೂ ರೈಸ್ ಐಟಮ್ ಮಾಡೋವಾಗ ನೀರು ಕಾಯ್ಸೋಕೆ ಇಟ್ಟಿರ್ತೀನಿ. ಸೊ ಹಾಗಾಗಿ ಬಿಸಿ ನೀರು ಯೂಸ್ ಮಾಡ್ತೀನಿ, ಯಾಕಂದರೆ ಮಸಾಲೆ ಎಲ್ಲ ಬೆಂದು ಹೋಗಿರುತ್ತೆ, ತಣ್ಣೀರು ಹಾಕಿದಾಗ ಟೇಸ್ಟ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಿಸಿ ನೀರು ಹಾಕಿದಾಗ ಅದು ಹೊಂದ್ಕೊಳ್ಳುತ್ತೆ. ಸೊ ನಾವು ಏನು ಅಕ್ಕಿ ತೊಗೊಂಡಿದ್ದೀವಿ ಅದ್ರ ಪ್ರಕಾರ ಅಳತೆ ಮಾಡಿ ನೀರು ಕೂಡ ಹಾಕಿದ್ದೀನಿ. ಸೊ ಒಂದು ಕುದಿ ಬರೋವರೆಗೂ ಮುಚ್ಚಿ ತೆಗೆದಿಡೋಣ. ನೋಡಿ, ಈಗ ಕುದಿ ಬರ್ತಾಯಿದೆ. ಬಿಸಿ ನೀರು ಹಾಕಿರೋದ್ರಿಂದ ನೀರು ಬೇಗ ಕುದಿ ಬರುತ್ತೆ, ಒಂದು 5 ನಿಮಿಷಕ್ಕೆಲ್ಲ ಬಂದುಬಿಡುತ್ತೆ. ಸೊ ನೀರು ಕುದೀತಾ ಇರಬೇಕಾದ್ರೆ ಈ ಟೈಮಲ್ಲಿ ನಾವು ಅಕ್ಕಿನ ಹಾಕಬೇಕು. ಸೊ ತೊಳೆದಿಟ್ಟಿರೋಂಥ ಅಕ್ಕಿನ ನಾನಿವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅಕ್ಕಿ ಹಾಕಿದ ಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧ ಹೋಳಾಗಲಿ ನಿಂಬೆಹಣ್ಣನ್ನ ಹಿಂಡಬೇಕು. ಸೊ ನಿಂಬೆಹಣ್ಣು ಹಾಕೋದ್ರಿಂದ ಏನು ಯೂಸ್ ಆಗುತ್ತೆ ಅಂತಂದರೆ, ಅಕ್ಕಿ ನಾವು ಏನು ಹಾಕಿರ್ತೀವಿ ಅದು ಅನ್ನ ಆಗಬೇಕಾದ್ರೆ ಉದ್ರುದ್ರಾಗ ಚೆನ್ನಾಗಾಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಮುದ್ದೆ ಥರ ಆಗೋದಿಲ್ಲ. ಸೊ ನೋಡಿ, ಈ ಥರ ರೆಡಿಯಾಗಿದೆ, ತುಂಬ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ. ಸೊ ನೀರು ಅಕ್ಕಿನ ನೀವು ಅಳತೆ ಮಾಡಿ ಹಾಕಿದ್ರೆ ಈ ಥರ ಪರ್ಫೆಕ್ಟಾಗಿ ಬರುತ್ತೆ. ತೀರಾ ಮೆತ್ತಗೂ ಆಗಿರಲ್ಲ, ಹಾಗೆಯೇ ತುಂಬ ಗಂಡಾಗೂ ಇರೋದಿಲ್ಲ. ಸೊ ಕರೆಕ್ಟ್ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ತುಂಬ ಸುಲಭವಾಗಿ ಈ BIRIYANIನ ರೆಡಿ ಮಾಡ್ಬೋದು. ಬನ್ನಿ, BIRIYANI ಹೇಗಾಗಿದೆ ಅಂತ ನಾನು ಟೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಬಂದಿತ್ತು BIRIYANI ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋನ ಶೇರ್ ಕೂಡ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ನನಗೆ ಮೋಟಿವೇಟ್ ಆಗುತ್ತೆ ನೆಕ್ಸ್ಟು ಬೇರೆ ವಿಡಿಯೋಸ್ನೆಲ್ಲ ಮಾಡೋದಕ್ಕೆ. ಈ ರೆಸಿಪಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಂಬ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Thank you.